ಬರುತ್ತಿದೆ ಕಾಲ, ಮುಗಿಯುದು ನಿನ್ನ ರೋಷದ ಜ್ವಾಲ. ಕೇಶವ ಹಿಡಿರೋ ರೋಷವ, ಧೈರ್ಯವ ನಿನಗಿಲ್ಲ.
ರವಿರಾಜನ ಬಾಳು ಕಣ್ಣೀರಿನ ಗೋಳು, ಶಿವಕಾಂತ ಗೌಡನ ಹೇಯ ಕೃತ್ಯ, ಸವಿತೆಯ ಆತ್ಮಹತ್ಯೆ. ಸಹೋದರಿಯನ್ನು ಕಳೆದುಕೊಂಡು ಹುಚ್ಚನಾಗಿ ತಿರುಗುತ್ತಿದ್ದಾನೆ ಆ ರವಿರಾಜ್. ಅದಕ್ಕಾಗಿ ಮೆರೆಯುತ್ತಿದ್ದಾನೆ ಈ ಶಿವಕಾಂತ್ ಗೌಡ ಮಹಾರಾಜ್. ಅಂದು ನನ್ನ ಕೈಯಿಂದ ತಪ್ಪಿಸಿಕೊಂಡ ಸವಿತೆ ಇಂದು ಈ ಶಿವಕಾಂತ ಗೌಡನ ಬಲೆಗೆ ಬಿದ್ದು ಬರೆದಳು ಈ ಲೋಕದ ಕೊನೆಯ ಕವಿತೆ, ಮಾಡಿದಳು ಶಿವಲೋಕದ ಯಾತ್ರೆ. ಹೀಗೆ ನೂರಾರು ರೋಜಗಳ ರುಚಿಯನ್ನುಂಡು ನಾ ಮಾಡುವೆ ಮಜಾ. ಶೆಟ್ಟಿ, ಲೇ ಶೆಟ್ಟಿ, ಲೇ ಮಗನ ಶೆಟ್ಟಿ.
ಯಾಕ್ರಿ ಅಪ್ಪ?
ಯಾಕಲೇ ಶೆಟ್ಟಿ, ಎರಡು ಸಾರಿ ಕೂಗಿದರು ಸುಮ್ಮನೆ ಕುಂತಿದೀಯಲ್ಲ, ಸೊಕ್ಕು ಹೆಚ್ಚಾಗಿದೆ ನೋ ಮಗನ.
ನಿಮ್ಮ ಉಪ್ಪು ತಿಂದ ದೇಹ ಜೀವಕ್ಕ ಎಲ್ಲಿಂದ ಬರ್ಬೇಕ್ರಿ ಸೊಕ್ಕ? ಏನೋ ಇತ್ತಿತ್ಲ ಕಿವಿನೇ ಮಂದಾಗ್ಯಾವ ಬಿಡ್ರಿ.
ನೋಡ ಶೆಟ್ಟಿ, ವಿಕ್ರಾಂತನಿಗೆ ಹೇಳಿರುತ್ತೇನೆ, ದುಡ್ಡು ಎಷ್ಟು ಬೇಕೋ ಅಷ್ಟು ತೆಗೆದುಕೊಂಡು ಹೋಗು. ಮೊದಲು ನಿನ್ನ ಕಿವಿ ಚೆಕಪ್ ಮಾಡಿಸ್ಕೊಂಡು ಬಾ.
ಇದೆಲ್ಲ ಡಾಕ್ಟರ್ ಕೈಲಿ ಆಗೋ ಕೆಲ್ಸ ಅಲ್ ಬಿಡ್ರಿ. ಯಾಕಂದ್ರ ನಮಗೂ ವಯಸ್ಸಾಗಿ ಅರು ಮರು ಹಿಡಿಯಾಕತ್ತಿ ಬಿಟ್ಟೈತ್ ನೋಡ್ರಿ.
ಹಾ, ಇರಲಿ, ಮೊದಲು ವಿಕ್ರಾಂತನಿಗೆ ತಲೆಗಿಳಿದು ಬರೋದಕ್ಕೆ ಹೇಳು.
ಆಯ್ತ್ರಿ ಅಪ್ಪ.
ವಿಕ್ರಾಂತಪ್ಪ, ಓ ವಿಕ್ರಾಂತಪ್ಪ ಅವ್ರೇ, ಬರ್ರಿ, ಗೌಡ್ರು ಕರೆಯಾಕತ್ತಾರ.
ಏನ್ ಗೌಡ್ರೆ ಕರೆದದ್ದು?
ಬಾ ವಿಕ್ರಾಂತ್ ಬಾ, ನಿನ್ನ ಹತ್ತಿರ ಮುಖ್ಯವಾದ ವಿಷಯವಿದೆ.
ಯಾವ ವಿಷಯ ಗೌಡ್ರೆ?
ನಿನ್ನ ಹತ್ತಿರ ಮುಖ್ಯವಾದ ವಿಷಯವಿದೆ.
ಅದ್ಯಾವ ವಿಷಯ ಹೇಳಿ ಗೌಡ್ರೆ. ನಿಮ್ಮ ವಿಷಯ ಅಸಾಧ್ಯವಾದದ್ದಿದ್ದರೂ ಸಾಧಿಸಿ ತೋರಿಸಲು ಸದಾ ಸಿದ್ಧ ಈ ವಿಕ್ರಾಂತ್.
ನನಗೆ ಗೊತ್ತು ವಿಕ್ರಾಂತ್, ನೀನು ಎಂಥವನು ಅಂತ. ಸದ್ಯ ನೀನೇನು ಮಾಡಬೇಕಾಗಿಲ್ಲ, ಮಾಡಬೇಕಾಗಿರೋದು ಒಂದೇ ಜವಾಬ್ದಾರಿ.
ಯಾವ ಜವಾಬ್ದಾರಿ ಗೌಡ್ರೆ?
ಇದೇ ಜವಾಬ್ದಾರಿ.
ಇದೇನು ಗೌಡ್ರೆ?
ನೀನು ಮಾಡುತ್ತಿರೋ ಜಾಬ್ಗೆ ನಾನು ಕೊಡ್ತಾ ಇರೋ ಜವಾಬ್ದಾರಿ. ನೋಡು ವಿಕ್ರಾಂತ್, ನಾನು ಇದುವರೆಗೂ ನಿನ್ನ ಆಸೆಗೆ ಅಡ್ಡಿಯಾದವನಲ್ಲ. ನಾನು ನೀಗಿಸಿಕೊಂಡ ಈ ಮನೆ ಹಾಗೂ ಈ ಫ್ಯಾಕ್ಟರಿಯ ಕೀಲಿಗಳನ್ನು ನಿನಗೆ ಒಪ್ಪಿಸುತ್ತಿರುವೆ. ಈ ಎಲ್ಲ ಕಾರ್ಯಗಳನ್ನು ನೀನೇ ನೋಡಿಕೋ.
ಬೇಡ ಗೌಡ್ರೆ, ಆ ಯೋಗ್ಯತೆ ನನಗಿಲ್ಲ. ನಿಮ್ಮ ಮನೆ ಕಾವಲು ಕಾಯುವ ಕಾವಲುಗಾರ ನಾನು. ನನಗೇಕೆ ಬೇಕು ಈ ತಿಜೂರಿಕಿ?
ಏ ಅವನ ತಗೋರೋ ಮರೆ, ತಗೋ, ಒಲ್ಲೆ ಯಾಕಂತಿ?
ಬಾಯಿ ಮುಚ್ಚೋ ಕತ್ತೆ. ಉಪ್ಪು ಉಂಡ ಮನೆಗೆ ಎರಡು ಬಗೆಯ ಬಂಡನಲ್ಲ ಈ ವಿಕ್ರಾಂತ್. ಶಿವಕಾಂತ್ ಗೌಡರ ಆಸೆ ನನಗೆ ಆಜ್ಞೆ. ಅವರ ಎದುರಾಗಿ ನಿಲ್ಲುವ ಅಸೂಯೆಯರನ್ನು ಸುಟ್ಟು ಹಾಕುವುದೇ ಈ ವಿಕ್ರಾಂತನ ತೀರ್ಮಾನ.
ಒಲ್ಲೆ ಅಂದ್ರ ಬಿಡು ಮಾರಾಯ, ಹಂಗ್ಯಾಕ್ ಹರಗ್ನೆ ಬರ್ತಿ? ಏನೋ ನಮ್ಮ ದೊಡ್ಡ ಗೌಡ್ರಿಗೂ ಸ್ವಲ್ಪ ರೆಸ್ಟ್ ಸಿಕ್ಕಂಗ ಆಕತಿ ಅಂತ ಹೇಳ್ದೆ. ನೀ ಸಿಟ್ಟಿಗೆ ಬರ್ತಿ ಅಂದ್ರ ನಾ ಯಾಕೆ ಹೇಳಕ್ ಹೋಲಿ ಓ ಮಾರಾಯ, ನನಗರೇನ ಹರಕತ್ತಾಗ್ಯದ ಏನು?
ಶೆಟ್ಟಿ ಹೇಳುವ ಮಾತು ನಿಜವಿದೆ ವಿಕ್ರಾಂತ್. ನಾನೇನು ನಿನ್ನ ಆಸೆಗೆ ಅಡ್ಡಿಯಾದವನಲ್ಲ. ನಾನು ನಿನ್ನ ತಲೆಯ ಮೇಲೆ ಭಾರವನ್ನು ಹೊರಿಸುತ್ತಿಲ್ಲ. ನೀನು ಮಾಡುತ್ತಿರುವ ಕೆಲಸದ ಜೊತೆ ಇದನ್ನು ನೀಗಿಸಿಕೊಂಡು ಹೋಗುವೆ ಎಂದು ಮಗನ ಸರಿ ಹೇಳಿದೆ ಅಷ್ಟೇ.
ಆಯ್ತು ಗೌಡ್ರೆ, ನಿಮ್ಮ ಮನಸ್ಸನ್ನು ನೋಯಿಸಲು ನನಗಿಷ್ಟವಿಲ್ಲ. ನೀವು ಹೇಳಿದಂತೆ ಕೇಳುವುದೇ ಈ ವಿಕ್ರಾಂತನ ತೀರ್ಮಾನ.
ವೆರಿ ಗುಡ್, ತೆಗೆದುಕೋ.
ಗೌಡ್ರೆ, ನಿಮ್ಮ ಆಶೀರ್ವಾದ ಒಂದಿದ್ದರೆ ಸಾಕು, ಇಡೀ ಭೂಮಂಡಲವನ್ನೇ ತಿರುಗಿಸಬಲ್ಲೆ. ಲೇ ಗೋಪಾಲ,
ಯಾಕ್ರಿ ಶಿವ?
ಇದೇನೋ ಗೌಡ್ರ ಮುಂದೆ ಹಾಡ ಹಾಡ್ಕೋತ ಹೊರಟಿಯಲ್ಲ, ನಿನಗೇನು ಮಾಡ ಕೆಲಸ ಇಲ್ಲೇನೋ?
ಎಲ್ಲಾ ಕೆಲಸ ಮುಗಿಸೇ ಬಂದಿನ್ರಿ ಅಪ್ಪ.
ಹಾಗಾದರೆ ಕಾರ್ ಗಾಡಿ ತೆಗೆದುಕೊಂಡು ಎಸ್ಟೇಟ್ ಕಡೆಗೆ ನಡೆ, ಕೆಲಸವಿದೆ.
ಅಯ್ಯೋ, ಕಾರ್ ಗಾಡಿ ಪಂಚರ್ ಆಗೈತಲ್ರಿ ಶಿವ.
ಕೆಟ್ಟಿದೆ ಎಂದು ಕೈ ಕಟ್ಟಿ ಕುಳಿತರೆ ಹೇಗ? ರಿಪೇರಿ ಮಾಡಿಸ್ಕೊಂಡು ನಡೆ.
ಏ, ಆಗಲ್ರಪ್ಪ, ಯಾಕಲ್ರಿ?
ಹಾ, ಹಾಗೆ ರಿಪೇರಿ ಮಾಡಿಸ್ಕೊಂಡು ಈಗಲೇ ಬೆಂಗಳೂರಿಗೆ ನಡೆ.
ಆಯ್ತ್ರಪ್ಪ.
ಮದ್ರಾಸ್ನಿಂದ ನಮಗೆ ಬರಬೇಕಾದ ಮಾಲು ಇಂದು ಬೆಂಗಳೂರಿಗೆ ತಲುಪಿರುತ್ತದೆ. ಅದನ್ನು ನೀನು ನಮ್ಮ ಎಸ್ಟೇಟ್ಗೆ ತಲುಪಿಸು.
ಆ ಹಂಗ ಉದ್ಯೋಗ ಹತ್ರಿ ಆ ಮಗನ ಖಾಲಿ ಬಿಟ್ರ ಊರಾಗ ಲೈನ್ ಹೊಡುಕ್ಲಿಕತ್ತಿಲಕತ್ತಾನ್ರಿ ಈ ಬೋಳಿ ಮಗ.
ಶೆಟ್ಟಿ, ಅವನಿಗೇನು ಕೆಲಸ ಹಚ್ಚಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತು.
ಆಯ್ತಾಯ್ತು.
ಮಗನ, ಅದು ನೀ ಹೇಳ್ಬೇಕಾಗಿಲ್ಲ. ನಿನ್ನ ಕೆಲಸ ಏನದ ಅಷ್ಟು ನೀ ನೋಡ್ಕೋ.
ಉಗುಳ್ರಿ, ಹಿಮಾಲ ತಿಂದು ಉಗುಳ್ರಿ ಆ ಮಗನಿಗೆ, ಅಂದ್ರೆ ಬುದ್ಧಿ ಬರ್ತದ
ಹಾ ಗೋಪಾಲ, ನೀನ್ ನಡೆ.
ಆಯ್ತ್ರಪ್ಪ.
ಶೆಟ್ಟಿ, ನೀನು ನಡೆ.
ಆಯ್ತ್ರಿ ಅಪ್ಪ.
ಗೌಡ್ರೆ, ನಾನು ಸ್ವಲ್ಪ ಹೋಗಿ ಬರುತ್ತೇನೆ, ಎಸ್ಟೇಟ್ ಕಡೆ ಕೆಲಸವಿದೆ.
ಆಯ್ತು ನಡೆ. ರವಿರಾಜ್ ಹಾಗೂ ಶಶಾಂಕನ ಬಾಳು ಕಣ್ಣೀರಿನ ಗೋಳು. ಇನ್ನು ಅವನ್ಯಾವನಿದ್ದಾನೆ ನನ್ನೆದುರುವ ನಿಲ್ಲುವ ಗಂಡು?
ಜಂಬ ಕೊಚ್ಚಿಕೊಳ್ಳಬೇಡವೋ ಭಂಡ, ನಿನಗಾಗಿ ಕಾದಿದೆ ಈ ಗಂಡೆದೆಯ ಗುಂಡಿನ ಗಂಡು.
ಇದೇನು, ಇದುವರೆಗೆ ನನ್ನ ಎದುರು ನಿಲ್ಲುಕೊಂಡು ಯಾರೂ ಇರಲಿಲ್ಲ ಅಪ್ಪುಂಡ ರವಿರಾಜನನ್ನು ಬಿಟ್ಟು. ಆದರೆ ಇಂದು ಅದ್ಯಾವುದೋ ನಾಯಿ ಬೊಗಳುತ್ತಾ ಇದೆಯಲ್ಲ.
ಇದು ಬೊಗಳುವ ನಾಯಿ ಅಲ್ಲಲೇ ಗೌಡ, ಅನ್ಯಾಯದಿಂದ ಅಟ್ಟಹಾಸದ ಮೇಲೆ ಮೆರೆಯುತ್ತಿರುವ ನಿನ್ನಂತ ದಿಟ್ಟ ನಾಯಿಯನ್ನು ಕಚ್ಚುವ ನಾಯಿ.
ಗಿರಿ ಗಗನಗಳ ಈ ಶಿವಕಾಂತ ಗೌಡನ ದರ್ಪಕ್ಕೆ ಗಡಗಡನೆ ನಡುಗುತ್ತಿರುವಾಗ ನಿನ್ನಂತ ಕ್ಷುಲ್ಲಕ ಮರಿಗಳು ನನ್ನನ್ನು ಏನು ಮಾಡುವುದಕ್ಕಾಗುವುದಿಲ್ಲ. ಅದು ಇರಲಿ, ನನ್ನ ಕೋಟೆಗೆ ನುಗ್ಗಿದ ಹಸುಳೆ ನೀನ್ಯಾರು?
ಸಿಪಾಯಿ, ಸಿಡಿದೆದ್ದ ಸಿಪಾಯಿ.
ಓಹೋ, ರವಿರಾಜನ ತಮ್ಮ. ನೋಡು, ನನ್ನ ಜೊತೆ ವಾದ ಮಾಡಿ ನಿನ್ನ ಸಮಾಧಿ ಗುಂಡಿಯನ್ನು ನೀನೇ ತೋಡಿಕೊಳ್ಳಬೇಡ. ಹೀಗೆ ವಾದ ಮಾಡಿ ನಿನ್ನಣ್ಣನಾದ ಹುಚ್ಚ.
ಅದಕ್ಕಾಗಿ ಎಚ್ಚೆತ್ತುಕೊಳ್ಳಲು ಬಂದಿರುವೇಲೇ ಲುಚ್ಚ. ಲೇ ಹಲ್ಕಟ್ ಸೋಳೆ ಮಗನೇ ಗೌಡ, ಅನ್ಯಾಯವಾಗಿ ನನ್ನ ತಂಗಿಯನ್ನೇ ನನ್ನಿಂದ ದೂರ ಮಾಡಿದೆಯಲ್ಲ. ಇಂದು ನೀನು ಈ ಭೂಗರ್ಭದಲ್ಲಷ್ಟೇ ಅಲ್ಲ, ನಿನ್ನ ಹೆತ್ತ ತಾಯಿಯ ಗರ್ಭದಲ್ಲಿ ಅಳಗೆ ಕುಳಿತರೂ ಹೊರತೆಗೆದು ನಿನ್ನ ರುಂಡವನ್ನು ಚಂಡಾಡಿ ನಿನ್ನ ರಕ್ತದಿಂದ ನನ್ನ ತಂಗಿಯ ಗದ್ದುಗೆಗೆ ಅಭಿಷೇಕ ಮಾಡದಿದ್ದರೆ ನನ್ನ ಹೆಸರು ಸಿಡಿದೆದ್ದ ಸಿಪಾಯಿನೇ ಅಲ್ಲ.
ಕನಸು ಕಾಣುತ್ತಿರುವೇನಲೇ ಮೂಡ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ. ನಿನಗೆ ತಗಬೇಕು ಈ ಸರ್ಪದ ಸಹವಾಸ.
ಸುಮ್ಮನೆ ಹೋಗಲು ಬಂದಿಲ್ಲ ಗೌಡ, ನಿನ್ನ ಎದೆಯನ್ನು ಸೀಳಿ ರಕ್ತದ ಕಳಿ ಮಾಡಲು ಬಂದಿರುವೆ. ಇಂದಿಗೆ ನಿನ್ನ ಕಪಟ ನಾಟಕದ ಸನ್ನಿವೇಶ ಅಂತ್ಯವಾಯಿತು. ಹಾ ಎಲೇ ಗೌಡ, ಸಿದ್ಧನಾಗು ಶಿವನ ಸ್ವಾಧೀನವಾಗಲು. ಹಾ, ನೆನೆಸಿಕೋ ನಿನ್ನ ಹೆತ್ತವರನ್ನು.
Mister Ranjit, hands up.
ಒಳ್ಳೆ ಮಾತಿನ ಹಿಡಿದಿರೋ ಆಯುಧವನ್ನು ಕೆಳಗೆ ಬಿಸಾಕು. ಇಲ್ಲದಿದ್ದರೆ ನನ್ನ ರಿವಾಲ್ವರ್ನಿಂದ ಸುಟ್ಟು ಬಿಡುವೆ ನಿನ್ನ ಕೆಟ್ಟ ದೇಹವನ್ನು.
ಈಗ ಎಲ್ಲಿ ಹೋಯ್ತು ನಿನ್ನ ಪೌರುಷ? ಹೀಗೇಕೆ ನಿಂತಿರುವೆ ಬೆದರಿಗಿದ್ದ ಚಿಗರಿಯಂತೆ? ಅಡಗಿ ಹೋಯ್ತನೋ ಆ ನಿನ್ನ ಶೌರ್ಯ?
ಹೇಡಿಯಂತೆ ಹೆದರಿಸಿದರೆ ಜಿಗುರುವ ಚೆಲುವ ನಾನಲ್ಲ ಗೌಡ. ನರಸತ್ತ ನಾಮರ್ದನಂತೆ ಸಿದ್ಧರಾಗಿ ರಂಡೇರ ಗಂಡನಾಗಿ ಬಂಡರಂತೆ ಹೆಂಡಿ ಕುಡಿದು ಹೆಂಡ ತಿನ್ನುವ ಹೇಡಿ ಗೌಡ ನೀನು.
ಗೌಡ್ರೆ, ಇವನು ಮಾತು ಬೆಳೆಸಲು ಬಿಟ್ಟರೆ ನಮ್ಮ ಮರ್ಯಾದೆ ಗಾಳಿ ತೂರಿ ಬಿಟ್ಟ ಈ ಸುಳೇ ಮಗ.
ಸೂಳೆ ಮಗ ನಾನಲ್ಲಲೇ, ಹೆತ್ತ ತಾಯಿಯ ಸಮಾನವಾಗಿರುವ ಈ ನಿನ್ನ ದೇವತೆಯನ್ನು ಲಂಚದಾಸೆಗಾಗಿ ಮಂಚಕ್ಕೆ ಮಲಗಿಸಿ ವ್ಯಭಿಚಾರಕ್ಕೆ ಹಚ್ಚುವ ನೀನು ಹುಚ್ಚು ಸೂಳೆ ಮಗ.
ಬಾಯಿ ಬಿಟ್ಟು ಬದ್ಮಾಶ್, ಬಾಯಿ ಬಂದಂಗೆ ಬೈಸ್ಕರ ಹಾಕಿದ್ರೆ ಸುಟ್ಟು ಬಿಡುವೆ.
ಎಲೇ ಎಚ್ಚರ ಹೇಳುವ ಹುಚ್ಚು ನಾಯಿ. ಬಡ ಮಾಹಿತಿನಿಂದ ಬಡಬೀಡಿಸಿದರೆ ಬಡಾಯಿ ಕೊಚ್ಚುವ ಬಂಡನಲ್ಲ ಈ ನಾನು. ಮಿಸ್ಟರ್ ಸೂರ್ಯಕಾಂತ್, ಇದು ನಿನ್ನಂತ ಚಂಡನಿಗೆ ಪುಂಡನಾಗುವ ರಣರುದ್ರನ ಗಂಡದೆ. ನಿನ್ನ ಎದೆ ಸೀಳಿ ನಿನ್ನ ಎದೆ ಗಟ್ಟಿಗಿದ್ದರೆ ಈ ರಣರುದ್ರನ ರಣರಂಗಕ್ಕೆ ಯುದ್ಧಕ್ಕೆ ಸಿದ್ಧನಾಗು. ಆಗ ತಿಳಿಯುವುದು ಯಾರು ಸೂಳೆ ಮಗ ಯಾರು ಗರ್ತಿ ಮಗ ಎಂಬುದು.
ಗೌಡ್ರೆ, ನೀವು ಒಂದೇ ಒಂದು ಮಾತು ಹೇಳಿದರೆ ಸಾಕು, ಈ ಸುಳ್ಯಕ್ಕೆ ನಾನು ಹೀಗೆ ಸುಟ್ಟು ಬಿಡುವೆ.
ಶಾಂತಿ ಸೂರ್ಯಕಾಂತ್, ಶಾಂತಿ. ರೋಷದ ಆವೇಶ ನಿಮಿಷ ಮಾತ್ರ. ಪ್ರಾಣದಾನ ಮಾಡಿಬಿಡು, ಬದುಕೊಳ್ಳಲಿ.
ನನಗೆ ಪ್ರಾಣದಾನ ಮಾಡಲು ನೀನ್ಯಾವರಲೇ ಗೌಡ? ನಿನ್ನ ಕೊನೆಯದ ಅಂತ್ಯದ ಸುದ್ದಿ ಹಿಂದೆ ಮುಗಿಯಿತು. ಇನ್ನು ಮುಂದೆ ನಡೆಯಲಿ ನಮ್ಮಿಬ್ಬರ ನಡುವೆ ಕದನ. ಕದನದ ಅಂತ್ಯದಲ್ಲಿ ಅಂತ್ಯಕ್ರಿಯೆ ಮಾಡುವುದೇ ಈ ಸಿಪಾಯಿಯ ಹೆಗ್ಗುರಿ.
ಹೆಗ್ಗುರಿ.
ಎಲ್ಲಿ ಗುರಿ ಹಾದಿಯಲ್ಲಿ ಮುನ್ನುಗ್ಗಿದರೆ ಮುಗ್ಗುರಿಸಿ ಬೀಳುವೆ ಮಗನ, ಎಚ್ಚರ.
ಎಚ್ಚರ ನಡೆಯೋ ಹುಚ್ಚನ ತಮ್ಮ, ಇಲ್ಲದಿದ್ದರೆ ಅಪಾಯ ಕಟ್ಟಿಟ್ಟ ಬುತ್ತಿ.
ಅಪಾಯ? ರಣರಂಗದಲ್ಲಿ ವೈರಿಗಳ ಗಂಡೆದೆಗೆ ಗುಂಡದ ಈ ಸಿಡಿದೆದ್ದ ಸಿಪಾಯಿಗೆ ಅಪಾಯ? ಎಲೆ ಕೊಬ್ಬಿದ ಕೋಣುಗಳೇ, ನಿರ್ಮಿಸುವೆ ನಿಮಗಾಗಿ ನರ್ಕ ಕುಂಡಲದ ದಾರಿ. ಮಿಸ್ಟರ್ ಸೂರ್ಯಕಾಂತ್, ನೀನು ಹಿಡಿದಿರುವ ಈ ರಿವಾಲ್ವರ್ ಸಮಾಜದ ಸೇವೆಗಾಗಿ ಹೊರತು ಕರ್ಮದ ರಕ್ಷಣೆಗಾಗಿ ಅಲ್ಲ. ನಾನು ಹಿಡಿದಿರುವ ಈ ರಿವಾಲ್ವರ್ 100 ಕೋಟಿ ಕನ್ನಡಿಗರ ರಕ್ಷಣೆಗಾಗಿಯೇ ಹೊರತು ನಿಮ್ಮಂಥ ಕುಲಗೇಡಿ ಕಾರ್ಮಿಕಗಳನ್ನಲ್ಲ. ವಿದೇಶಿಯರನ್ನು ಸುಡುವುದಕ್ಕೆ ಕೊಟ್ಟ ಈ ಆಯುಧ ಆ ಭಾರತ ಮಾತೆ. ಆದರೆ ಸ್ವದೇಶದಲ್ಲಿ ವಿದೇಶಿ ಅಂತ ಹೇಳಿ ಮಕ್ಕಳಿದ್ದಾರೆಂದರೆ ಸದಾ ಸಿದ್ಧ ಈ ಸಿಡಿದೆದ್ದ ಸಿಪಾಯಿ. This is my challenge.
ಹೋಗು ಸಿಪಾಯಿ, ಹೋಗು. ತುಂಬಿ ಬಂದಿದೆ ಮಗನೇ ನಿನಗೆ ಮರಣ. ಸೂರ್ಯಕಾಂತ, ಇದಕ್ಕೆ ನಾವು ಬೇರೆ ಉಪಾಯ ಹುಡುಕಲೇಬೇಕು.
ಗೌಡ್ರೆ, ಸಂಚು ಮಾಡಿ ಹೊಂಚು ಹಾಕಬೇಕು ಗೌಡ್ರೆ. ಇಲ್ಲ, ನಾವು ಉಪಾಯ ಹುಡುಕಬೇಕಾದ್ರೆ ಮುಂದಿನ ಅಪಾಯಕ್ಕೆ ಎಡೆಯಾಗಬಾರದು. ಅವಸರ ಮಾಡಿದರೆ ಅಪಾಯ ತಪ್ಪಿದಲ್ಲ. ಕೇರ್ಫುಲ್ ಆಗಿ ವಿಚಾರ ಮಾಡಬೇಕು.
ನೀನು ಹೇಳುವ ಮಾತು ಸತ್ಯವಿದೆ ಸೂರ್ಯಕಾಂತ್. ಈ ಚಿಗುರಲ್ಲಿ ಚಿಗುರೋದಕ್ಕಿಂತ ಮುಂಚೆ ಚೂಟಿ ಒಗೆಯಬೇಕು.
ನಾನೊಂದು ಉಪಾಯ ಹುಡುಕಿರುವೆ ಗೌಡ್ರೆ. ಆ ಬಡ ಶಶಾಂಕನ ಬಾಳ ನುಚ್ಚು ನೂರು ಮಾಡಬೇಕಂದ್ರೆ ಮೊಳಕೆ ಹಿಡಿದ ಪ್ರಾಯದ ವಸ್ತಿನಲ್ಲಿ ಕಾಲಿಡುತ್ತಿರುವ ಅವನ ತಂಗಿ ಜ್ಯೋತಿ ಶೀಲ ಛಿದ್ರ ಛಿದ್ರ ಆಗಬೇಕು. ಅಂದಾಗ ಬಾಳು ಕಣ್ಣೀರಿನ ಕಡಲಾಗುವುದು. ಆ ಕಡಲಿ ನೌಕೆ ಶಶಾಂಕನಾದರೆ ಈ ಸಿಪಾಯಿ ನಾವಿಕನಾಗಲೇಬೇಕು.
ವೆರಿ ಗುಡ್ ಸೂರ್ಯಕಾಂತ್, ಒಳ್ಳೆಯ ಉಪಾಯವನ್ನೇ ಹುಡುಕಿರುವೆ ಸೂರ್ಯಕಾಂತ. ಈ ಕಲಿಯುಗದ ಕೌರವರ ಮುಂದಿನ ಕಾರ್ಯಸ್ಥಾನ
ಆ ಬಡ ಶಶಾಂಕನ ಬಾಳಿಗೆ ಬೆಂಕಿ.